ಅಧ್ಯಕ್ಷರೇ ತಮಗೆ ಗೊತ್ತಿರೋ ಹಾಗೆ ಈ ಜಲಜೀವನ್ ಮಿಷನ್ ಯೋಜನೆ ಕಾಮಗಾರಿಗಳು ಮಿನಿಮಮ್ ಒಂದೂವರೆ ಎರಡು ವರ್ಷ ಬೇಕಾಗುತ್ತೆ ಯಾಕಂದರೆ ನಾವು ಸೋರ್ಸ್ ಐಡೆಂಟಿಫೈ ಮಾಡಬೇಕು ಸೋರ್ಸಿಂದ ನಾವು ಪೈಪ್ಲೈನ್ ತೆಗಿಬೇಕು ಮತ್ತು ಇವ್ರು ಹೇಳ್ದಂಗೆ ರೋಡ್ ಕಟ್ಟಿಂಗ್ ಆಗುತ್ತೆ ಮತ್ತು ಅದು ಸೋರ್ಸಿಂದ ನಾವು ಮನೆ ತನಕ ನೀರು ಒಯ್ಬೇಕಾದರೆ ಎಲ್ಲಾದರೂ ಲೀಕೇಜಸ್ ಇದೆಯಾ ಇಲ್ಲ ನೋಡಬೇಕಾಗ್ತದೆ ಮತ್ತು ಶಾಶ್ವತ ಸೋರ್ಸ್ ಇರಬೇಕು ಆದರೆ ನಾವು ಒಂದು ಮಳೆಗಾಲ ನೋಡಬೇಕಾಗತ್ತೆ ಆದರೆ ಕಳೆದ ಬಾರಿ ಬರ ಇರೋದ್ರಿಂದ ಸಾಕಷ್ಟು ಕಡೆ ನಮಗೆ ಸರಿಯಾಗಿ ಸಂಪೂರ್ಣವಾಗಿ ವೈಜ್ಞಾನಿಕವಾಗಿ ಟೆಸ್ಟಿಂಗ್ ಮಾಡಲಿಕ್ಕೆ ಆಗಿಲ್ಲ ಅಧ್ಯಕ್ಷರೇ ಇದೇನು ಬರೀ ದೊಡ್ಡಬಳ್ಳಾಪುರಿಗೆ ಸೀಮಿತ ಅಂತ ಅಲ್ಲ ಸೊ ಅದರಿಂದ ನಮಗೆ ಕನಿಷ್ಠ ಮಿನಿಮಮ್ ಒನ್ ಆ್ಯಂಡ್ ಹಾಫ್ ಟೂ ಇಯರ್ಸು ಒಂದು ಪ್ರಾಜೆಕ್ಟ್ ಮುಗಿಸ್ಲಿಕ್ಕೆ ಬೇಕಾಗ್ತದೆ ಮತ್ತು ತಾವು ಹೇಳಿದ್ದು ಅರವತ್ತೆಪ್ಪತ್ತು ಕಾಂಟ್ರಾಕ್ಟರ್ಗಳಿದ್ದಾರೆ ಈ ಈ ಪೀಸ್ ವರ್ಕ್ ಅಥವಾ ಈ ಪೀಸ್ ಮೀಲ್ ಅಪ್ರೋಚು ಹಿಂದಿನ ಸರ್ಕಾರದಲ್ಲಿ ಆದಂಥ ಟೆಂಡರ್ಗಳು ಅಧ್ಯಕ್ಷರೇ ಬಟ್ ಏನೇ ಇದ್ರೂ ಕೂಡ ಜವಾಬ್ದಾರಿ ನಮ್ದು ಆಗಿದೆ ಅವರೇನ ನಮಗೆ ಯಾವುದೇ ರೀತಿಯಾದಂಥ ಕಳಪೆ ಆಗಿದೆ ಅಂದ್ಬಿಟ್ಟು ನಮಗೆ ಮಾಹಿತಿ ಬಂದಿಲ್ಲ ಆದರೆ ಮಾನ್ಯ ಸದಸ್ಯರು ಈಗ ಅದು ನಮ್ಮ ಗಮನಕ್ಕೆ ತರ್ತಾ ಇದ್ದರೆ ಖಂಡಿತವಾಗೂ ಖುದ್ದಾಗಿ ನಾನು ಪರಿಶೀಲನೆ ಮಾಡಿ ಅದನ್ನು ಸರಿಪಡಿಸುವಂಥ ಕೆಲಸ ನಾವು ಮಾಡ್ತೀವಿ ಆದರೆ ಅದು ಈ ಬೇಸ್ಗೆ ಒಳಗಡೆ ಆಗೋದಿಲ್ಲ ನಾವು ಒಂದು ಮಳೆಗಾಲ ನೋಡಬೇಕಾಗುತ್ತೆ ಸೊ ಅದರಿಂದ ಸ್ವಲ್ಪ ಟೈಮ್ ಆಗುತ್ತೆ ಈ ಪ್ರೊಸೆಸ್ಸಿಗೆ ಸೊ ಅದಕ್ಕೆ ಅವರ ಸಹನೆಯನ್ನು ಮತ್ತೆ ಸಹಕಾರವನ್ನು ಕೇಳ್ತಾ ಇದ್ದೀನಿ ಅದೇ